ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭ ಮುಂಜಾನೆ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ.
ಮೌಲ್ಯ ಆಧಾರಿತ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ, ವಿಷಯ ವಿಜ್ಞಾನ, ಕನ್ನಡ ಮಾಧ್ಯಮ, 6ನೇ ತರಗತಿ, 2025-26.
ವಿಷಯ ವಿಜ್ಞಾನ ಕನ್ನಡ ಮಾಧ್ಯಮ 6ನೇ ತರಗತಿ 2025-26ನೇ ಸಾಲಿನ LBA ಮಾದರಿಯ ಪ್ರಶ್ನೋತ್ತರಗಳು. ಮೊದಲನೇ ಪಾಠ, ಅದರ ಕಲಿಕಾಫಲಗಳನ್ನು ನೋಡ್ರಿ. ವಿಜ್ಞಾನದ ಅದ್ಭುತ ಪ್ರಪಂಚ ಪ್ರಶ್ನೆಗಳನ್ನು ನೋಡಿ. ಈಗ ಬಿಟ್ಟ ಸ್ಥಳಗಳನ್ನು ತುಂಬಿ. ವಿದ್ಯಾರ್ಥಿಗಳೇ, ಈ ಬಿಟ್ಟ ಸ್ಥಳಗಳನ್ನು ನೀವು ಮೊದಲು ಈ ಪ್ರಶ್ನೆ ಪತ್ರಿಕೆಯನ್ನು ಪೂರ್ಣವಾಗಿ ಬರೆದುಕೊಳ್ಳಿ. ಬರೆದುಕೊಂಡ ನಂತರ ನೀವೇನು ಮಾಡಿ, ಇದರ ಉತ್ತರ ಪತ್ರಿಕೆಯನ್ನು ಇದರ ಹಿಂದೆ ಇರುತ್ತೆ, ಆ ಉತ್ತರ ಪತ್ರಿಕೆಯನ್ನು ನೋಡಿ ಇವುಗಳಲ್ಲಿ ಟಿಕ್ ಹಾಕುತ್ತಾ ಹೋಗಿ. ಹಾಗೆ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ನೋಡೋದನ್ನು ಕಂಟಿನ್ಯೂ ಮಾಡಿ. ಇದೇ ರೀತಿಯಾದ ವಿಡಿಯೋಗಳು ಪ್ರತಿದಿನ ನಿಮಗೆ ಅವಶ್ಯಕ ಇರುವ ಮಾಹಿತಿಯನ್ನು ಹೊತ್ಕೊಂಡು ಬರ್ತಿರ್ತಾವೆ. ನಿಮಗೆ ವಿಡಿಯೋಗಳು ಲೈಕ್ ಆದವು ಅಂದ್ರೆ ಒಂದು ಲೈಕನ್ನು ಕೊಡಿ. ನೋಡಿ ವಿದ್ಯಾರ್ಥಿಗಳೇ, ಇವು ನ್ಯೂ ಟೈಪ್ ಕ್ವಶನ್ನು. ಇನ್ನು ಪ್ರಶ್ನೆಗಳನ್ನು ಉತ್ತರಗಳನ್ನು ಬಯಸುವಂಥ ಪ್ರಶ್ನೆ ಅಲ್ಲ, ಇವು ಸರಿ ತಪ್ಪು ಪ್ರಶ್ನೆಗಳು, ಹಾಗೆ ಒಂದು ಅಂಕದ ಪ್ರಶ್ನೆಗಳು. ವಿದ್ಯಾರ್ಥಿಗಳೇ, ಸರಿಯಾಗಿ ಬರೆದುಕೊಳ್ಳಿ. ಏನಾದ್ರು ಅಕಸ್ಮಾತ್ ನಿಮಗೆ ಅವು ಯಾವ್ದಾದ್ರು ಪೇಜು ನಿಮಗೆ ಗೊಂದಲ ಆದರೆ, ಕಾಣಲಿಲ್ಲ ಅಂದರೆ ಸ್ವಲ್ಪ ತಿಳಿಸಿ. ಇವು 2 ಅಂಕದ ಪ್ರಶ್ನೆಗಳು. ಇನ್ನು ಮುಂದೆ 3 ಅಂಕದ ಪ್ರಶ್ನೆಗಳು. ವಿದ್ಯಾರ್ಥಿಗಳೇ, ಇದೇ ಮಾದರಿಯೊಳಗೆ ಅಥವಾ ಇವೇ ಪ್ರಶ್ನೆಯೊಳಗೆ ನಿಮ್ಗೆ ಏನು ಮಾಡ್ತಾವಪ್ಪ ಅಂದ್ರೆ ಘಟಕ ಪರೀಕ್ಷೆ ಹಾಗೂ FA1 ಹಾಗೂ SA1 ಈ ಹಾಗೂ ಪೂರ್ಣ ನಿಮ್ಮ ವರ್ಷ ಪೂರ್ತಿ ನಡೆಯುವಂಥ ಎಲ್ಲ ಪರೀಕ್ಷೆಗಳು ಈ ಪ್ರಶ್ನೆಗಳ ಆಧಾರದ ಮೇಲೆ ಬರುತ್ತವೆ. ಅಂದರೆ ಇವ ಪ್ರಶ್ನೆ ಬರ್ತಾವು, ಇದರಲ್ಲೇ ಯಾವಾರು ಎಕ್ಸ್ಚೇಂಜ್ ಆಗ್ಬೋದು ಅಷ್ಟೇ. ಬಟ್ ಈ ಎಲ್ಲ ಪ್ರಶ್ನೆಗಳು, ಇವೆಲ್ಲ ಪ್ರಶ್ನೆಗಳಲ್ಲಿ ಕೆಲವೊಂದು ಬಂದೇ ಬರುತ್ತವೆ ವಿದ್ಯಾರ್ಥಿಗಳೇ. ಆದ ಕಾರಣ ನೀವು ಈ ಪ್ರಶ್ನೆಗಳನ್ನ ಸರಿಯಾಗಿ ಬರೆದುಕೊಳ್ಳಿ ಮತ್ತು ಉತ್ತರಗಳನ್ನು ಕೂಡ ಸರಿಯಾಗಿ ಪಾಸ್ ಮಾಡಿ, ಸ್ಟಾಪ್ ಮಾಡಿ, ಪಾಸ್ ಮಾಡಿ ಕರೆಕ್ಟಾಗಿ ಬರೆದುಕೊಳ್ಳಿ. ಈ ಪ್ರಶ್ನೆಗಳ ಸಂಖ್ಯೆಗಳನ್ನು ನೋಡಿದ್ರಿ ಅಂದ್ರೆ ಅವು ಸ್ವಲ್ಪ ಡಿಮ್ ಬಂದಿದ್ರು ನಿಮ್ಗೆ ಅವು ಕ್ಲಿಯರಾಗಿ ಕಾಣಿಸುತ್ತವೆ ವಿದ್ಯಾರ್ಥಿಗಳೇ. ನೋಡಿ, ಉತ್ತರಗಳು ಅಂದರೆ ಒಂದು ಅಂಕದ ಪ್ರಶ್ನೆಗಳ ಉತ್ತರಗಳಿದಾವೆ. ಇದರಲ್ಲಿ ಕೆಲವು ಪ್ರಶ್ನೆಗಳು ಬರ್ತಾವೆ. ಒಟ್ಟು ನಿಮಗೆ ಘಟಕ ಪರೀಕ್ಷೆಗೆ 25 ಅಂಕದ ಪ್ರಶ್ನೆ ಪತ್ರಿಕೆ, ಹಾಗೆ FA 1K ಅದು 20 ಅಂಕದ ಪ್ರಶ್ನೆ ಪತ್ರಿಕೆಗಳು ಬರ್ತವೆ. ಎರಡೂ ಪರೀಕ್ಷೆಗಳಲ್ಲಿ ಕೆಲವೊಂದು ಪ್ರಶ್ನೆಗಳು ಸಮ್ಮಿಳತ, ಅಂದರೆ ಅದರಲ್ಲಿ ಬಂದಿರುವ ಇವು ಬರ್ಬೋದು. ಆದ ಕಾರಣ ನೀವು ಏನು ಮಾಡಿ ವಿದ್ಯಾರ್ಥಿಗಳೇ, ಸರಿಯಾಗಿ ಬರೆದುಕೊಳ್ಳಿ. ಸರಿಯಾಗಿ ಬರೆದುಕೊಂಡು ನೀವು ಅದನ್ನು ಓದ್ಕೊಳ್ಳಿ. ಓದ್ಕೊಂಡ್ರಪ್ಪ ಅಂದ್ರೆ ಒಂದು ಬಿಟ್ಟು ಒಂದು 2-3 ಸರಿ ನೀವು ಅದನ್ನು ಓದಿರಿ ಅಂದ್ರೆ ಆ ಪ್ರಶ್ನೆಗಳು ನಿಮಗೆ ಫಿಕ್ಸ್ ಆಗಿ ನೆನಪಿನಲ್ಲಿ ಉಳಿಯುತ್ತವೆ ವಿದ್ಯಾರ್ಥಿಗಳೇ. ನೋಡಿರಿ, ಜಲಚಕ್ರದ ಚಿತ್ರ ನೋಡಿರಿ, ಹೆಂಗೆ ಆವೀಕರಣ ಹೊಂದುತ್ತೆ, ಸಾಂದ್ರೀಕರಣ ಹೆಂಗಾಗುತ್ತೆ, ಮಳೆ ಹೆಂಗಾಗುತ್ತೆ, ಸಂಗ್ರಹಣೆ ಯಾವ ರೀತಿ ಆಗುತ್ತೆ, ಅದನ್ನು ಸುಂದರವಾಗಿ ಚಿತ್ರವನ್ನು ಬಿಡಿಸ್ಯಾರ ನೋಡಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಪ್ರಶ್ನೆಗಳನ್ನು ನೋಡಿ, 92ರ ಪ್ರಶ್ನೆಯ ಉತ್ತರಗಳು ವಿದ್ಯಾರ್ಥಿಗಳೇ. ಈಗ ಎರಡನೇ ಪಾಠಕ್ಕೆ ಹೋಗೋಣ. ಅಧ್ಯಾಯ 2 ಜೀವ ಜಗತ್ತಿನಲ್ಲಿ ವೈವಿಧ್ಯತೆ. ಇದರ ಬಹು ಆಯ್ಕೆಯ ಪ್ರಶ್ನೆಗಳು ನೋಡ್ಕೊಳ್ಳಿ. ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಹಾಗೆ ಅವನ್ನ ಪಾಸ್ ಮಾಡಿ ಬರೆದುಕೊಳ್ಳಿ. ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಬರ್ಕೋರಿ. ಸ್ವಲ್ಪ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಬರ್ಕೋರಿ. ಸ್ವಲ್ಪ ಸ್ಟಾಪ್ ಮಾಡಿ ಬರ್ಕೊಂಡ್ರೆ ಅಂದರೆ ಅದೇನಾಗುತ್ತೆ, ಕ್ಲಿಯರಾಗಿ ನಿಮಗೆ ಅಕ್ಷರಗಳು ಕಾಣ್ತವೆ. ನೋಡಿ, ಪ್ರಶ್ನೆ 4ರಲ್ಲಿ ಹೊಂದಿಸಿ ಬರೆಯಿರಿ. ಅಂದರೆ ಪ್ರತಿಯೊಂದು ಪಾಠದಲ್ಲಿಯೂ ಒಂದು ಅಥವಾ ಎರಡು ಸೆಟ್ಟನ್ನು ಹೊಂದಿಸಿ ಬರೆಯಿರಿ ಅದಾವ, ಬಿಟ್ಟು ಸ್ಥಳ ಅದಾವ, ಬಹು ಆಯ್ಕೆ ಪ್ರಶ್ನೆಗಳದಾವ. ನಮಗೆ ಪುಸ್ತಕದಲ್ಲಿ ಏನು ಮಾಡಿಲ್ಲಪ್ಪ ಅಂದ್ರೆ ಪುಸ್ತಕದ ಹಿಂದೆ ಪ್ರಶ್ನೆಗಳನ್ನ ಕೊಟ್ಟಿಲ್ಲ ಅವರು. ಅದಕ್ಕಾಗಿ ನಾವು ಇದಕ್ಕೆ ಪ್ರಶ್ನೆಗಳನ್ನ ಇಲ್ಲೇನೋ ಅಂತ ಅನ್ಕೋತೀವಿ. ಇವುಗಳನ್ನ ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ಅವುಗಳ ಬದಲಾಗಿ ಇವುಗಳನ್ನ ಬರ್ಕೊಂಡ್ರೆ ಇದೇ ಪ್ರಶ್ನೆಗಳು ನಿಮ್ಗೇನಾಗುತ್ತೆ, ಎಕ್ಸಾಮ್ಗಳಿಗೆ ಬರ್ತಾವು. ನೋಡಿ, ಉತ್ತರಗಳನ್ನ ನೋಡಿ. ಉತ್ತರಗಳನ್ನು ಟಿಕ್ಕಾದರೂ ಹಾಕೋರಿ, ನೋಟ್ಬುಕ್ನಲ್ಲಿ ಬರ್ಕೊಂಡಾರು ಬರ್ಕೋರಿ. ಪ್ರಶ್ನೆ ಆದ ನಂತರ ಉತ್ತರಗಳನ್ನು ಒಂದೊಂದಾಗಿ ಒಂದೊಂದಾಗಿ ಬರೆದುಕೊಳ್ಳಿ. ಅದು ನಿಮಗೆ ಒಂದು ಪರೀಕ್ಷೆಯನ್ನು ಫೇಸ್ ಮಾಡಿಂದ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ. ಕೆಲವೊಂದು ವಿದ್ಯಾರ್ಥಿಗಳ ಬೇಡಿಕೆಯಿಂದಾಗಿ ಇದನ್ನು ಕೂಡ ನಾನು ಈಗ ಅಪ್ಲೋಡು ಮಾಡಬೇಕಾಗಿದೆ, ಅದಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಎಷ್ಟು ಹೆಚ್ಚು ಹೆಚ್ಚು ನೋಡಿ ಲೈಕ್ ಮಾಡಿ ಇದನ್ನು ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಬಳಸ್ಕೊತೀರೋ ಅದೇ ನಮಗೆ ಒಂಥರ ಉಡುಗೊರೆ ಇದ್ದಾಗೆ, ಅಂದರೆ ನಮಗೆ ಪ್ರೋತ್ಸಾಹವೂ ಕೂಡ. ಯಾಕಂದರೆ ಹೆಚ್ಚಿನ ವಿಡಿಯೋಗಳನ್ನ ನಮ್ಗೆ ಅಪ್ಲೋಡ್ ಮಾಡೋದಕ್ಕೆ ಏನಾಗುತ್ತೆ, ಒಂಥರ ಪ್ರಚೋದನೆ, ಪ್ರೋತ್ಸಾಹವಾಗುತ್ತೆ. ಇನ್ನು ಮೂರನೇ ಅಧ್ಯಾಯ ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ. ಈ ಪಾಠದ ಪ್ರಶ್ನೆಗಳು ಬಿಟ್ಟ ಸ್ಥಳ ಮೊದಲಿಗೆ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಮೊದಲು ಬಿಟ್ಟ ಸ್ಥಳಗಳದಾವ. ಈ ಎಲ್ಲ ಬಿಟ್ಟ ಸ್ಥಳಗಳಲ್ಲಿ ಕೆಲವೊಂದು ಬಿಟ್ಟ ಸ್ಥಳಗಳು ನಿಮ್ಗೆ ಏನಾಗ್ತಾವ, ಪರೀಕ್ಷೆಗೆ ಬರ್ತಾವ. ಗ್ಯಾರಂಟಿ 100% ಇವೇ ಪ್ರಶ್ನೆಗಳು ಬರ್ತಾವ. ಆದ ಕಾರಣ ಸ್ವಲ್ಪ ಕ್ಲಿಯರಾಗಿ ಸರಿಯಾಗಿ ಬರೆದುಕೊಳ್ಳುತ್ತಾ ಸಾಗಿ. ನಿಮಗೇನಾದರೂ ಯಾವುದಾದ್ರೂ ಪ್ರಶ್ನೆ ಅಥವಾ ಏನಾದರೂ ಸಮಸ್ಯೆಗಳಿದ್ದರೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಅದೇನೋ ನಿಮಗೆ ಕಾಣದಿದ್ದರೆ ಅಥವಾ ಏನೋ ಒಂದು ಪ್ರಶ್ನೆಯ ಉತ್ತರ ಮತ್ತು ಪ್ರಶ್ನೆಯಲ್ಲಿ ವ್ಯತ್ಯಾಸಗಳಿದ್ದರೆ ನೀವು ಅದನ್ನು ನಮಗೆ ತಿಳಿಸಿದ್ರಂದರೆ ನಿಮಗೆ ಆ ಸಮಸ್ಯೆಗೆ ಪರಿಹಾರವನ್ನು ಕೊಡೋ ಜವಾಬ್ದಾರಿ ನಂದಾಗಿದೆ. ಯಾಕಂದರೆ ಈ ವಿಜ್ಞಾನ ಪಠ್ಯಪುಸ್ತಕ ಈ ವರ್ಷ ಹೊಸದು ಬಂದಿರುವುದರಿಂದ ನಮಗೆ ಸ್ವಲ್ಪ ಅಂದರೆ ಪ್ರಶ್ನೆಗಳಿಲ್ಲಲ್ಪ ಅನ್ನುವಂಥ ಒಂದು ಗೊಂದಲ, ಯಾವ ಪ್ರಶ್ನೆಗಳನ್ನು ತೆಗಿಬೇಕು ಅನ್ನೋದು ಟೀಚರ್ಸ್ಗಳಿಗೆ ಗೊಂದಲ. ಈಗಾಗಲೇ ಎಲ್ಲ ಟೀಚರ್ಸ್ಗಳಿಗೆ ಇದರ ಇಂಟಿಮೇಷನ್ ಹೋಗಿರುತ್ತೆ. ಇದರ ಆಧಾರದ ಮೇಲೆ ಘಟಕ ಪರೀಕ್ಷೆಗಳನ್ನು ಹಾಗೂ FA ಇವತ್ತಿನ ಥರ FAನ್ನು ತೆಗಿತಾರೆ, FA ಪರೀಕ್ಷೆಯನ್ನು ತಗೋತಾರೆ. FA ಪರೀಕ್ಷೆಯನ್ನು, FA 1 ಪರೀಕ್ಷೆಯನ್ನು ಕೂಡ ಇದೇ ಆಧಾರದ ಮೇಲೆ ತೆಗೆದುಕೊಳ್ಳಲಾಗುತ್ತೆ. ಆದ ಕಾರಣ ನೀವು ಏನು ಮಾಡ್ಬೋದು, ಇದನ್ನು ರೆಫರ್ ಮಾಡಿಕೊಂಡು, ಅಂದರೆ ಈಗ ಪ್ರಶ್ನೆಗಳನ್ನ ಅಲ್ಲಿ ತೆಗೆದಿರ್ತಾರೆ. ಯಾಕಂದರೆ ಈಗ ನಿಮಗೆ ಪ್ರಶ್ನೆ ಇವತ್ತಿದ್ದನ್ನು ನೋಡ್ಕೊಳಕ್ಕೆ ನಿಮ್ಗೆ ಯೂಸ್ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಆದರೆ ನೀವು ಎಕ್ಸಾಮ್ ಬರೆದು ಬಂದು ಇದನ್ನ ನೋಡ್ಕೊಂಡಿದ್ದೆ ಆದರೆ ಯಾವ ಪ್ರಶ್ನೆಗಳು ನಿಮಗೆ ಸರಿಯಾಗಿ ಉತ್ತರ ಬಂದಾವ ಮತ್ತು ಯಾವ ಪ್ರಶ್ನೆಗೆ ಸರಿಯಾಗಿ ಉತ್ತರ ಬಂದಿಲ್ಲ ಅನ್ನೋದು ಕೂಡ ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ. ಮತ್ತೊಳ್ಳೆ ಹಾಗೆ ಇದೇ ಪ್ರಶ್ನೆಗಳಲ್ಲಿನ ಪ್ರಶ್ನೆ ಪತ್ರಿಕೆಗಳು ಬರ್ತಾವೋ ಅಥವಾ ಬೇರೆ ಪ್ರಶ್ನೆಗಳು ಬರ್ತಾವೋ, ಇವುಗಳನ್ನ ಹೊರತುಪಡಿಸಿ ಬೇರೆ ಪ್ರಶ್ನೆಗಳು ಬರ್ತಾವೋ ಅನ್ನೋದನ್ನು ನಿಮಗೆ ಅರ್ಥ ಆಗುತ್ತೆ. ಇವೇ ಪ್ರಶ್ನೆಗಳು ಬಂದಿದ್ದು ಅಂದರೆ ಕಾಮೆಂಟ್ ಬಾಕ್ಸ್ದಲ್ಲಿ ನೀವು ಮುಂದಿನ ಪಾಠಗಳ ಪ್ರಶ್ನೋತ್ತರಗಳನ್ನು ಅಪ್ಲೋಡ್ ಮಾಡಿ ಸರ್ ಅಂಥೇಳಿ ಒಂದು ಕಾಮೆಂಟನ್ನು ಮಾಡಿ, ನಾನು ನೆಕ್ಸ್ಟ್ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ನಿಮಗವು ಅಂದರೆ ನೋಟ್ ಪುಸ್ತಕಗಳನ್ನ ಬರೆದುಕೊಳ್ಳೋದಕ್ಕಾಗಲಿ, ಹಾಗೆ ಪ್ರಶ್ನೋತ್ತರಗಳನ್ನ ಕಂಠಪಾಠ ಮಾಡೋದಕ್ಕಾಗಲಿ, ಹಾಗೆ ನಿಮ್ಮ ಎಕ್ಸಾಮ್ಗಳ ಪೂರ್ವ ತಯಾರಿಗಾಗಲಿ ಹೆಲ್ಪ್ ಆಗ್ತಾವು ಅನ್ನೋದು ನನ್ನ ಅಭಿಲಾಷೆ ವಿದ್ಯಾರ್ಥಿಗಳೇ. ನಿಮಗೂ ಆ ಅಭಿಲಾಷೆ ಇದ್ದಿದ್ದೇ ಆದರೆ ವಿದ್ಯಾರ್ಥಿಗಳಿಗಾಗಲಿ ಅಥವಾ ಅವರ ಪಾಲಕರಿಗಾಗಲಿ ಆ ಬಯಕೆ ಇದ್ದಿದ್ದೇ ಆದರೆ ನೀವೇನು ಮಾಡಿರಿ, ಕಾಮೆಂಟ್ ಬಾಕ್ಸ್ನಲ್ಲಿ ಮುಂದಿನ ಪಾಠಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಸರ್ ಅಂತೇಳಿ ಒಂದು ರಿಪ್ಲೈ ಮಾಡಿ. ನಿಮಗಿಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ.
ನೋಡ್ಕೊಳ್ಳಿ, ಸರಿಯಾಗಿ ಪ್ರತಿಯೊಂದು ಪ್ರಶ್ನೆಯ ಉತ್ತರಗಳನ್ನು ನೀವು ಪ್ರಶ್ನೆಗಳನ್ನ ಈಗಾಗಲೇ ಬರ್ಕೊಂಡಿರ್ತೀರಿ. ಅವುಗಳ ಉತ್ತರಗಳನ್ನ ಪಾಸ್ ಮಾಡಿ ಮಾಡಿ ಪಾಸ್ ಮಾಡಿ ಮಾಡಿ ಬರೆದುಕೊಳ್ಳಿ. ಸ್ವಲ್ಪ ಸ್ಕ್ರೀನು ಕ್ಲಿಯರ್ ಇರುವಂಥ ಫೋನ್ ಆದರೆ ನಿಮ್ಗೆ ಅಕ್ಷರಗಳು ಕ್ಲಿಯರಾಗಿ ಕಾಣ್ತವೆ. ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ಬರ್ಕೊಂಡ್ರಪ್ಪ ಅಂದ್ರೆ ಆವಾಗ ಏನೂ ಸಮಸ್ಯೆ ಇಲ್ಲ, ಎಲ್ಲವಕ್ಕೂ ಉತ್ತರಗಳು ಸರಳವಾಗಿ ಸಿಗ್ತಾವೆ. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳದಾವ. 84ನೇ ಪ್ರಶ್ನೆ ನೋಡಿ, ಈ ಉತ್ತರಗಳು ಸ್ಪಷ್ಟವಾಗಿದ್ದಾವ ಮತ್ತು ಕ್ಲಿಯರ್ ಆಗಿದ್ದಾವ, ಎಷ್ಟು ಬೇಕೋ ಅಷ್ಟಿದಾವ. ಓಕೆ ವಿದ್ಯಾರ್ಥಿಗಳೇ, ಎಲ್ಲ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.